ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಅಖಂಡೇಶ್ವರರನ್ನ ಚರಚಕ್ರವರ್ತಿ ಷಣ್ಮುಖ ಶಿವಯೋಗಿಗಳವರ ಚೈತನ್ಯ ಶಕ್ತಿಗೆ ಸುದೀರ್ಘ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಲೋಕದ ಭವಿಗಳಿಗೆಲ್ಲ ಶಿವಯೋಗದ ಮಾರ್ಗವನ್ನು ತೋರಿ ಸುಜ್ಞಾನದ ಶಿಖರವನ್ನೇರುವುದಕ್ಕೆ ಅಭಯಹಸ್ತವನ್ನಿಟ್ಟಿರುವಂತಹ ಜಗತ್ತಿನೆಲ್ಲ ಗುರು ಪರಂಪರೆಗೆ ಶರಣುಗಳನ್ನು ಸಲ್ಲಿಸಿ, ಷಣ್ಮುಖ ಶಿವಯೋಗಿಗಳವರ ಸೇವಾ ಸಮಿತಿಯ ಟ್ರಸ್ಟಿನ ಎಲ್ಲ ಸರ್ವಾಧ್ಯಕ್ಷ ಪದಾಧಿಕಾರಿಗಳಲ್ಲಿ, ಸದಸ್ಯರಲ್ಲಿ, ಜೇವರ್ಗಿ ಮಹಾನಗರದ ಎಲ್ಲ ಶರಣ ಸದ್ಭಕ್ತರೇ, ಈ ಸತ್ಸಂಗದ ಕಾರ್ಯಕ್ಕೆ ಕಾರಣೀಭೂತರಾಗಿರುವಂತಹ ಎಲ್ಲ ಶರಣ ಮಹಾಬಂಧುಗಳೇ, ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು, ಶಿವಶರಣಾರ್ಥಿ. ಬೇಕಾದವರು ಯಾರು, ಬೇಡವಾದವರು ಯಾರು ಅಂತ ಒಂದು ಪ್ರಶ್ನೆ ಬರ್ತೈತಿ. ಸಲ್ಲುವವರು, ಸಲ್ಲದವರು ಅಂತ. ಇವ್ರು ನಮಗೆ ಬೇಕು, ಇವ್ರು ನಮಗೆ ಬೇಡ. ನಾವೆಲ್ಲ ಯಾರು ಬೇಕು ಅಂತೀವಿ ಅಂದರೆ, ಯಾರು ನಮ್ಮ ಬಗ್ಗೆ ಚಲೋ ಮಾತಾಡ್ತಾರೆ, ಯಾರು ನಾವೇನಾರ ಕೇಳಕ್ಕೆ ಹೋದಾಗ ಕೊಡ್ತಾರೆ, ಯಾರು ನಮ್ಮ ಬಗ್ಗೆ ಒಟ್ಟ ಕೆಟ್ಟದ್ದು ಮಾತಾಡಂಗಿಲ್ಲ, ಅಂಥವ್ರಿಗೆ ನಾವು ಬೇಕಂತೀವಿ. ಇನ್ನು ಯಾರ್ಯಾರ ಬಂದು ಇದು ನೀ ಮಾಡಿದ್ದು ತಪ್ಪೈತಿ ಅಂತ ಹೇಳಿದರು ಅಂದ್ರೆ ಅವ್ರು ಮೊದಲ ಬ್ಯಾಡ ನಿಮಗೆ. ನೀವು ಮಾಡಿದ್ದಕ್ಕೆಲ್ಲ ಶಬಾಷ್ ಅಂತ ಯಾರಂತಾರ ಅವ್ರು ನಿಮಗೆ ಬೇಕು. ನೀವು ಮಾಡಿದ್ದು ತಪ್ಪೈತಿ ಅಂತ ಯಾರು ತೋರಿಸ್ಕೊಟ್ರು ಅಂತಂದ್ರೆ ಅವ್ರು ನಮಗೆ ಬೇಡ. ಇದು ಮನುಷ್ಯನ ಸಹಜ ಸ್ವಭಾವ. ನೇರ ನುಡಿ, ನಿಷ್ಠುರ ನುಡಿ, ಸತ್ಯದ ನುಡಿಯನ್ನು ಯಾರೂ ಒಪ್ಕೊಳ್ಳೋದಿಲ್ಲ. ಒಂದಷ್ಟು ಆಡಂಬರ, ಮುಂದೊಂದು ಹಿಂದೊಂದು ಮಾತಾಡೋದು, ಒಳಗೊಂದು ಹೊರಗೊಂದು ವಿಚಾರ ಮಾಡೋದು, ಮುಂದೆ ಯವ್ವ ಅನ್ನೋದು, ಮುಂದಕ್ಕೆ ಹೋದ್ಗುಟ್ಲೆ ದೆವ್ವ ಅನ್ನೋದು, ಮುಂದೆ ಯಪ್ಪ ಅನ್ನೋದು, ಮುಂದಕ್ಕೆ ಹೋಗೋತ್ತಿಗೆ ಬೆಪ್ಪ ಅನ್ನೋದು, ಮುಂದೆ ಮುಂದೆ ನಮಸ್ಕಾರ ಮಾಡಿ ಸಾವ್ಕಾರ ಅನ್ನೋದು, ಅವ್ರು ಮುಂದಕ್ಕೆ ಹೋದ್ಗುಟ್ಲೆ ಮತ್ತೊಂದು ಏನಾರ ಮಾತಾಡೋದು.
ಬಹುಶಃ ಇಂಥವ್ರಿಗೇನೆ ಕಾಲೈತಿ ಅಂತ ನೋಡೋರ್ ಕಣ್ಣಿಗೆ ಕಾಣ್ತೈತೆ ಅಷ್ಟೆ. ಭಾಳ ಜನ ಅಂತಾರೆ ಅಂಥವ್ರಿಗೆ ರೀ ನಾವೆಲ್ಲ ಖರೆ ಇದ್ದವ್ರನ್ನ ಒಪ್ಕೊಳಂಗಿಲ್ಲ ಜನ ಅಂತ. ನಾವೆಲ್ಲ ಸತ್ಯವಾಗಿರೋರು, ಧರ್ಮದ ಹಾದಿಯೊಳಗೆ ನಡೆಯೋರು, ನಿಷ್ಠುರವಾಗಿರೋರು, ನಿಮ್ಮ ತಪ್ಪೈತಿ ಅಂತ ತೋರಿಸ್ಕೊಟ್ಟವ್ರನ್ನ ಸಮಾಜ ಒಪ್ಕೊಳ್ಳೋದಿಲ್ಲ. ಹೌದು, ಸತ್ಯನೂ ಐತಿ, ಸತ್ಯನೂ ಐತಿ. ಶಾಸ್ತ್ರ ಪಾರಂಗತ ಹುಬ್ಬಳ್ಳಿ ಸಿದ್ಧಾರೂಢಪ್ಪನವರಿಗೆ ತಲೆ ಮೇಲೆ ಬೆಂಕಿ ಇಟ್ಟವರು ನಮ್ಮವ್ರು ಭಾಳ ಚಲೋ ಮಂದಿ. ನವಲ್ಗುಂದದ ನಾಗಲಿಂಗಪ್ಪನವರಿಗೆ ಸಮಗಾರ ಭೀಮವನ್ನು ಇಟ್ಟುಕೊಂಡ ಅನಂತ ಕಳಂಕ ಕೊಟ್ಟವರು ನಮ್ಮವ್ರು ಭಾಳ ಚಲೋ ಮಂದಿ. ತಾನು ಕಷ್ಟಪಟ್ಟು ಸಮಾಜ ಉದ್ಧಾರ ಆಗಲಿ ಅಂತ ಇಡೀ ನಾಡಿಗೆ ಇಡೀ ನಾಡಿಗೆ ತತ್ವಪದದ ಸಂಪೂರ್ಣ ಅರ್ಥವನ್ನು ಕೊಟ್ಟು ಕಡ್ಕೊಳ ಮಡಿವಾಳಪ್ಪಗ ಒಂದಲ್ಲ ನೂರ ಒಂದು ಅಂದು ಕಟ್ಕೊಂಡವರು ನಮ್ಮವರು ಭಾಳ ಚಲೋ ಮಂದಿ. ಯಾರನ್ನು ಬಿಟ್ಟಾರ್ರಿ? ಸಾಕ್ರಟಿಸ್ನಂತಹ ತತ್ವಜ್ಞಾನಿಗೆ ವಿಷ ಹಾಕಿದವರು ಭಾಳ ಚಲೋ ಮಂದಿ. ಜಗತ್ತು ಹಿಂಗಲ್ಲೋ ತಮ್ಮ ಧರ್ಮದಾಗಿರು ಅಂತ ಹೇಳಿದವರು ಅವ್ರನ್ನ ಎಲ್ಲೆಲ್ಲಿ ಹೋಗಿಟ್ರು ಅಂತ ನಿಮಗೆ ಗೊತ್ತೈತಿ, ಅದನ್ನೆಲ್ಲ ಬಿಡಿಸಿ ಹೇಳೋದು ಬೇಕಾಗಿಲ್ಲ. ಇದನ್ನ ಯಾಕೆ ಪ್ರಾರಂಭಕ್ಕೆ ಇವತ್ತು ಹೇಳಕತ್ತೀರಿ ಅಪ್ಪವ್ರೆ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಇಷ್ಟ ನಾವು ನಮ್ಮನ್ನು ಹೊಗಳೋರ್ನ ಒಪ್ಕೊಂಡ್ವೇ ಹೊರತಾಗಿ ನಮ್ಮ ತಪ್ಪುಗಳನ್ನು ತಿದ್ದವ್ರನ್ನ ಒಪ್ಕೊಳ್ಳಿಲ್ಲ. ನಾವು ಕೊಟ್ಟಾಗ ನಮ್ಮವ್ರಂದ್ವೇ ಹೊರತಾಗಿ ಕೊಡದೇ ಇದ್ದವ್ರನ್ನ ನಾವು ಒಪ್ಕೊಳ್ಳಿಲ್ಲ. ಹೆಚ್ಚು ಕಡಿಮೆ ದೇವ್ರನ್ನೂ ಒಪ್ಕೊಂಡಿಲ್ಲ ನಾವು. ನಾವು ಕೇಳಿದ ತಕ್ಷಣ ವರ ಕೊಡಲಿಲ್ಲ ಅಂದರೆ ಈ ದೇವ್ರ ಹತ್ರ ಶಕ್ತಿ ಇಲ್ರಿ, ಮತ್ತೆ ಅಲ್ಲಿ ಆ ಕಡೆ ಆಯಿ ಬಲ್ಲಿ ಹೊಕ್ಕಿ ನಾನೊಂದು ಮಂದಿ ನಾವು. ಒಂದು ವಾರ ಕಳೀತಂದ್ರೆ ಆಯಿನೂ ಇಲ್ಲ ಬಿಡ್ರಿ, ಏನೂ ಇಲ್ಲ, ಅಲ್ಲಿ ಆ ಕಡೆ ಚಲೋ ಹೇಳ್ತಾರಂತ ಅಲ್ಲಿ ಹೊಕ್ಕಿ ನಂದು ಮಂದಿ ನಾವು. ಕರೆ ಕರೆ ದೇವರು ಕೊಳ್ಳ ಕಟ್ಕೊಂಡು ಇಲ್ಲದ ದೇವರಿಗೆ ಬೆನ್ನು ಹತ್ತಿದವ್ರು ನಾವು. ಭಾಳ ಚಲೋ ಮಂದಿ, ಭಾಳ ಚಲೋ ಮಂದಿ. ಹೇಳ್ತಾರೆ ನಮ್ಮವರು, ತುದಿನಾಲಿಗೆ ಬೆಲ್ಲ ಎದೆ ಕತ್ತರಿಯವರ ಸಂಗ ಬೇಡ, ಮುಂದೆ ಬಲ ಎಂದು ಹಿಂದಾಡಿಕೊಳ್ಳುವವರ ಸಂಗ ಬೇಡ, ಹದವು ಮೀರಿದ ಮೇಲೆ ಹಲವು ಮಾತಾಡುವವರ ಸಂಗ ಬೇಡ. ಕೆಲಸ ಆಗೋ ಮಟ್ಟ ದೊಡ್ಡವ ಅನ್ನೋದು, ಕೆಲಸ ಆಗೋ ಮಟ್ಟ ಸಾಹುಕಾರ ಅನ್ನೋದು, ಕೆಲಸ ಆಗೋ ಮಟ್ಟ ಗೌಡ ಅನ್ನೋದು, ಕೆಲಸ ಮುಗಿದ ಮೇಲೆ ಅದು ಮಣ್ಣಾಗಿಟ್ಟು ಬರಲಿ ಅನ್ನೋದು. ಉಪ್ಪು ಕೊಟ್ಟಾಗ ನಮ್ಮಪ್ಪ, ಉಪ್ಪು ಕೊಡದೇ ಇದ್ದಾಗ ಅವ ಬೆಪ್ಪ. ಹೆಪ್ಪು ಕೊಟ್ಟಾಗ ನಮ್ಮವ್ವ, ಆ ಹೆಪ್ಪು ಕೊಡದೇ ಇದ್ದಾಗ ಆಕೆ ದೆವ್ವ. ಅಂದ್ರೆ ಕೊಟ್ಟವರಷ್ಟ ನಮಗೆ ಬೇಕು, ಕೊಡದೇ ಇದ್ದವ್ರು ನಮಗೆ ಬೇಡ ಅನ್ನುವಂಥವ್ರನ್ನ ನೋಡಿ ಈ ಷಣ್ಮುಖ ಶಿವಯೋಗಿಗಳವ್ರು ಬಹಳ ಆಲೋಚನೆ ಮಾಡಿ ಈ ಇವ್ರನ್ನೆಲ್ಲ ನೋಡಿ ಅಂತಾರವರು, ಲೋಕದ ಕಣ್ಣಿಗೆ ಯಾರು ಬೇಕು ಯಾರು ಬೇಡ ನಮಗೆ ಗೊತ್ತಿಲ್ಲ, ಆದ್ರೆ ಗುರುವಿನ ಕಣ್ಣಿಗೆ ಎಂಥವ್ರು ಬೇಕು ಅನ್ನೋದಕ್ಕೊಂದು ವಚನ ಬರೀತಾರೆ ಅವರು. ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ಮತಿಗಳು ದುರಾಚಾರಿಗಳು.
ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ನೀತಿಗಳು ದುರ್ಗುಣಿಗಳು, ಸಲ್ಲರು ಸಲ್ಲರಯ್ಯ ಶಿವಪಥಕ್ಕೆ ದುರ್ಬುದ್ಧಿಗಳು ದುರ್ಭಾವಿಗಳು ಅಂತ. ಅಖಂಡೇಶ್ವರ, ಈ ದುರ್ಭಾವಿಗಳನ್ನು ದೂರ ಮಾಡಿ ಸದ್ಭಾವಿಗಳನ್ನು ನಿನ್ನ ಹತ್ತಿರ ಸೆಳೆದುಕೊಳ್ಳುವ ಭಾರ ನಿನ್ನದಯ್ಯ ಅನ್ನುವಂತಹದ್ದೊಂದು ವಚನ ಬರ್ತದೆ. ಆ ದೇವ್ರಿಗೆ ಯಾರು ಬೇಕಾಗ್ಯಾರ ಅಂತಂದ್ರೆ ಕೆಟ್ಟ ವಿಚಾರ ಇಟ್ಟುಕೊಂಡವ್ರಲ್ಲ, ದುರ್ಮತಿಗಳು ದುರಾಚಾರಿಗಳು. ಅಂದ್ರೆ ಒಂದಷ್ಟು ಆಲೋಚನೆ ಮಾಡ್ತಿರ್ತಾರೆ ನೋಡ್ರಿ ಅವ್ರು. ಏನು ಮಾಡ್ತಿರ್ತಾರೆ ಅಂದ್ರೆ ಅಲ್ಲೊಂದು ಏನಾರ ಚಲೋ ನಡೆಯಕತ್ತೈತಿ ಅಂದ್ರೆ ಒಂದಿಟ್ಟು ಹೋಗಿ ಅದಕ್ಕೆ ಬೆಂಕಿ ಹಚ್ಬೇಕಂತ. ಯಾರು ಒಬ್ಬರು ಬೆಳೆಯಾಕತ್ತಾರಂದ್ರೆ ಅವ್ರು ಅವ್ರ ಹೆಸರು ದೊಡ್ಡದಾಗಿ ಬಿಡುತ್ತೆ, ಏನಾರ ಮಾಡಿ ಅದಕ್ಕೆ ಕಳಂಕ ತರೋನಂತ. ಇದನ್ನು ನೀವಂತೀರಿ ಭಾಳ ಚಲೋ, ಚಂದ ಕಂಡದ್ದನ್ನು ಯಾರೂ ಸಹಿಸೋದಿಲ್ಲ, ಚಂದ ಕಂಡದ್ದನ್ನು ಯಾರೂ ಸಹಿಸೋದಿಲ್ಲ. ಯಾರ ಯಾಕೆ ನೀವ ಸಹಿಸೋದಿಲ್ಲ. ಮನ್ಯಾಗ ಒಂದು ಹಸುಗೂಸು ಐತೆ ಅಂತ ಇಟ್ಕೋರಿ, ಚಂದ ತಯಾರು ಮಾಡಿ ಪೌಡ್ರ್ ಹಚ್ಚಿರ್ತೀರ, ಅದಕ್ಕೆ ಸುಮ್ಮನೆ ಬಿಡ್ತೀರೇನು? ಮತ್ತೊಂದಿಟ್ಟು ಕರಿಯೋದು ಹಚ್ತೀರ ಅದಕ್ಕೆ, ಮತ್ತೊಂದಿಟ್ಟು ಕರಿಯೋದು ಹಚ್ತೀರ ಅದಕ್ಕೆ. ಯಾಕೆ ಹಚ್ತೀರಿ? ಭಾಳ ಚಂದ ಕಂಡೈತಿ, ಯಾರ ಕಣ್ಣು ಬೀಳಬಾರ್ದಂತ. ಸೂಕ್ಷ್ಮತೆಗಳು ನಮಗೆ ಅರ್ಥ ಆಗಲಿ. ಭಾಳ ಚಲೋ ಕಂಡೈತಿ ಅಂತ ಕೆಡಿಸುವಂತಹ ನಾವುಗಳೇ, ಭಾಳ ಚಲೋ ಐತಿ ಅಂತ ಕೆಡಿಸುವಂತಹ ನಾವುಗಳೇ ಮೊದಲು ತಿಳ್ಕೊಳ್ಬೇಕಾದದ್ದೇನು ಅಂತಂದ್ರೆ, ಇನ್ನೊಬ್ಬರ ತಪ್ಪುಗಳನ್ನು ಎಣಿಸಿ ಅವ್ರ ಕಡೆ ಬಟ್ಟು ಮಾಡಿ ತೋರಿಸುವುದಕ್ಕಿಂತ ನನ್ನ ತಪ್ಪುಗಳನ್ನು ತಿಳ್ಕೊಂಡು ಅವನ ಷಣ್ಮುಖ ಜನಪಾದಕ್ಕೆ ಅರ್ಪಣೆ ಮಾಡಿದರೆ ನಾವು ದೊಡ್ಡವರಾಗ್ತೀವಿ. ಮೊದಲು ನಾನು ಮಾಡಿದ್ದೇನು ಅನ್ನುವಂತಹದ್ದನ್ನು ತಿಳ್ಕೊಳ್ಬೇಕು. ಅದಕ್ಕೆ ನಮ್ಮವ್ರು ಹೇಳ್ತಾರೆ, ತನ್ನ ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು ಇನ್ನೇನು. ಯೂನಿವರ್ಸಿಟಿಯೊಳಗೆ ರ್ಯಾಂಕ್ ಮಾಡಿದ್ಲಂತ ಒಬ್ಬಾಕಿ, ಗೋಲ್ಡ್ ಮೆಡಲ್ ಕೊಳ್ಳಾಗ ಹಾಕ್ಕೊಂಡು ಬಂದಿದ್ಲಂತ. ಬಂದವ್ರು ಅವನ ಮುಂದೆ ಕೂತ್ಕೊಂಡು ನಾ ಗೋಲ್ಡ್ ಮೆಡಲ್ ತಂದೀನಿ ಅಂದ್ಲಂತ. ನಾ ಗೋಲ್ಡ್ ಮೆಡಲ್ ತಂದೀನಿ ಅಂದಾಗ ಅವ್ರವ್ ಅಂದ್ಲಂತ, ಈ ಗೋಲ್ಡ್ ಮೆಡಲ್ ತರಕ್ಕೆ ನೀನು ಹತ್ತು ವರ್ಷ ಕಷ್ಟಪಟ್ಟಿದಿ, ನಿಮ್ಮಪ್ಪ ನನಗೆ ಅವಾಗ ಕೊಳ್ಳಿಗೆ ಕಟ್ಟಿಬಿಟ್ಟಾನ ಇದನ್ನ ಅಂದ್ಲಂತ. ನಿನಗೆ ಈ ಗೋಲ್ಡ್ ಮೆಡಲ್ ತರಕ್ಕೆ ನೀ ಹತ್ತು ವರ್ಷ ಹಗಲು ರಾತ್ರಿ ಬೆಳತನ ಓದಿದಿ, ನಿಮ್ಮಪ್ಪ ಅವಾಗ ಕೊಳ್ಳಿಗೆ ಹಾಕಿಬಿಟ್ಟ ನನಗೊಂದು ಮೆಡಲ್, ಅದು ಒಂದೇ ಮೆಡಲ್ ಸಾಕು, ನೀನು ಯಾವ ಮೆಡಲು ಬೇಡ ಅಂತ. ಇವು ಎಷ್ಟು ಚಲೋ ಇರ್ತಾವಂದ್ರೆ ಕನ್ನಡಿ ತೊಳೆಯಕತ್ತಿದ್ಲಂತ ಆಕೆ, ನೀರು ಹಾಕಿ, ಶಾಂಪು ಹಾಕಿ, ಕೆಮಿಕಲ್ ಹಾಕಿ, ಸ್ಯಾನಿಟೈಸರ್ ಹಾಕಿ ಹಂಗೆ ತೊಳೆಯೋದ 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 ತೊಳೆಯೋದ. ಎಷ್ಟರ ಮಟ್ಟಿಗೆ ಆಕೆ ತೊಳೆದ್ಲು ಅಂತಂದ್ರೆ ನಿಮಗೆ ಹೇಳ್ತೀನಿ, ಮನೆಯೊಳಗೆ ಒಂದು ಸಿಂಟ್ಯಾಕ್ಸ್ ಪೂರ್ತಿ ಖಾಲಿಯಾಗೋ ಮಟ್ಟ ತೊಳೆದಿದ್ಲಂತ ಆಕೆ ನೀರು, ಒಂದು ಬ್ಯಾರಲ್ ನೀರು ಖಾಲಿಯಾಗೋ ಮಟ್ಟನೂ ತೊಳೆದ್ಲು. ಆ ಮನ್ಯಾಗ ಒಬ್ಬ ಅಜ್ಜಿ ಇದ್ಲು, ಒಂದು ಎಂಬತ್ತೈದು ತೊಂಬತ್ತು ವರ್ಷದ ಆಕೆ ಬಂದು, ಏ ತಂಗಿ ಏನು ಮಾಡಕತ್ತಿದಿ ಅಂದ್ಲು. ಈ ಕನ್ನಡಿ ತೊಳೆಯಕತ್ತೇನೆ. ಒಂದು ಬ್ಯಾರಲ್ ನೀರು ಖಾಲಿಯಾಗಿ ಹೋಯ್ತು, ನಿಂದು ಇನ್ನೂ ಕನ್ನಡಿ ತೊಳೆಯೋದು ಮುಗಿಯವಲ್ದನ್ನು ಅಂತಂದಾಗ ಇಲ್ಲೊಂದು ಕರೆ ಕಲಿ ಐತಿ, ಅದು ಹೋಗವಲ್ದು, ಅದಕ್ಕೆ ಅದನ್ನು ತೊಳೆಯಕತ್ತೀನಿ ಅಂದ್ಲಂತ ಆಕೆ.
ಒಂದು ಕಪ್ಪು ಚುಕ್ಕಿ ಐತಿ, ಅದು ಒಟ್ಟ ಹೋಗವಲ್ದು, ಅದಕ್ಕೆ ಅದನ್ನು ತೊಳೆಯಾಕತ್ತೀನಿ, ನೀರು ಸಾಲ್ವಲ್ಲು ಅಂದಾಗ ಆ ಮುದುಕಿ ಬಂದು ಕನ್ನಡಿ ನೋಡಿದ್ಲು, ಕನ್ನಡಿ ದಬ್ಬ ಹಾಕಿದ್ಲು. ಕೋಡಿ ಕಲಿ ಇರೋದು ಕನ್ನಡಿಗೆಲ್ಲ, ನೀನು ಮಾರಿ ಮೇಲೆ ಐತಿ, ಮೊದಲು ಅದನ್ನು ತೊಳ್ಕೊ ಅಂದ್ಲಂತೆ. ತೊಳೆಯೋದು ಮುಖ್ಯ ಅಲ್ಲ, ಒಂದಷ್ಟು ತಿಳಿಯೋದು ಮುಖ್ಯ ಅಲ್ಲ. ತೊಳೆಯೋದು ಮುಖ್ಯ. ಎಲ್ಲ ತೊಳೆದು ಬಿಡಬಹುದು, ತೊಳೆದ ಮೇಲೆ ಅದಕ್ಕೆ ಏನೈತಿ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋದೈತಲ್ಲ. ಮಲಿನಗಳನ್ನು ತೊಳೆಯಬೇಕು, ಸದ್ಭಾವಗಳನ್ನು ತಿಳಿಯಬೇಕು, ಅಹಂಕಾರವನ್ನು ತೊಳೆಯಬೇಕು, ಅಲಂಕಾರವನ್ನು ತಿಳಿಯಬೇಕು, ಅಧರ್ಮವನ್ನು ತೊಳೆಯಬೇಕು, ಧರ್ಮವನ್ನು ತಿಳಿಯಬೇಕು. ಮತ್ತೊಬ್ಬರನ್ನು ತುಳಿಯೋದಲ್ಲ ಬದುಕು, ಅವರು ನಮ್ಮಂಗಂತ ತಿಳಿದು ಬದುಕೋದು ಜೀವನ ಅಂತ ಕಲ್ಯಾಣದ ಶರಣರೆಲ್ಲ ಹೇಳ್ಕೊಟ್ಕೊಂಡು ಬಂದ್ರಲ್ಲ.